ಸಂಸದ್ ಕ್ರೀಡಾ ಮಹೋತ್ಸವ ಅಂಗವಾಗಿ ಬೆಂಗಳೂರಿನ ಮಲ್ಲೇಶ್ವರದ ಆಜಾದ್ ಆಟದ ಮೈದಾನದಲ್ಲಿ ನಡೆದ ವಿವಿಧ ಕ್ರೀಡಾ ಸ್ಪರ್ಧೆಗಳಿಗೆ ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಇಂದು ಚಾಲನೆ ನೀಡಿದರು. ವಿದ್ಯಾರ್ಥಿಗಳು ಮಲ್ಲಗಂಬ ಪ್ರದರ್ಶಿಸಿ ವಿವಿಧ ಕ್ರೀಡೆಗಳನ್ನು ಪ್ರದರ್ಶಿಸಿದರು. ಮಲ್ಲಗಂಬ ಪ್ರದರ್ಶನ ಎಲ್ಲರ ಮನಸೂರೆಗೊಂಡಿತು. ಇದೇ ವೇಳೆ ಕ್ರೀಡಾಪಟುಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಸಭಾ ಸದಸ್ಯ ಜಗ್ಗೇಶ್, ಶಾಸಕ ಡಾ ಸಿಎನ್ ಅಶ್ವತ್ಥನಾರಾಯಣ, ಕ್ರೀಡಾಪಟುಗಳಾದ ಅರ್ಜುನ್ ದೇವಯ್ಯ, ಅಂಜು ಬಾಬಿ ಜಾರ್ಜ್, ವೆಂಕಟೇಶ್, ಗಿರೀಶ್, ಶ್ರೀಹರಿ ನಟರಾಜ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಶೋಭಾ ಕರಂದ್ಲಾಜೆ, ಭಾರತ ಎರಡು ಸಾವಿರದ ಮೂವತ್ತಾರರಲ್ಲಿ ಬೇಸಿಗೆ ಮತ್ತು ಪ್ಯಾರಾ ಒಲಿಂಪಿಕ್ಸ್ ಆಯೋಜಿಸಲು ಸಜ್ಜಾಗಿದ್ದು, ಮೊದಲ ಹತ್ತು ದೇಶಗಳಲ್ಲಿ ಭಾರತವೂ ಒಂದಾಗಬೇಕು. ಈ ನಿಟ್ಟಿನಲ್ಲಿ ಕ್ರೀಡಾಪಟುಗಳನ್ನು ತಯಾರಿಸಬೇಕು. ಕ್ರೀಡಾ ಶಿಕ್ಷಕರು ಅದಕ್ಕೆ ಸಹಕರಿಸಬೇಕು ಹಾಗೂ ಪ್ರೋತ್ಸಾಹಿಸಬೇಕು ಎಂದರು.
ಅಲ್ಲಿ ನಾನು ಬೆಳಿಗ್ಗೆ ಕಬಡ್ಡಿಯನ್ನ ಯಶವಂತಪುರದಲ್ಲಿ ಉದ್ಘಾಟನೆ ಮಾಡಿ ಬಂದಿದ್ದು. ಎಲ್ಲ ಶಾಲಾ ಕಾಲೇಜಿನ ಮಕ್ಕಳು ಕಬಡ್ಡಿ ಪ್ಲೇಯರ್ಸ್ ಅಲ್ಲಿ ಬಂದಿದ್ರು. ಇಲ್ಲಿ ಅಥ್ಲೆಟಿಕ್ಸ್ ನಡೀತಾ ಇದೆ. ಅದಕ್ಕಾಗಿ ನೀವೆಲ್ಲರೂ ಭಾಗವಹಿಸಬೇಕು. ನಮ್ಮ ದೇಶದ ಒಳ್ಳೆಯ ಸ್ಪೋರ್ಟ್ಸ್ ಮ್ಯಾನ್ ಆಗಿ ನೀವು ಮೂಡಿ ಬರ್ಬೇಕನ್ನುವಂತ ಆಶಯವನ್ನ ವ್ಯಕ್ತ ಮಾಡಿ.
ಜಗ್ಗೇಶ್, ಪ್ರತಿಯೊಂದು ಗ್ರಾಮೀಣ ಪ್ರದೇಶದ ಪ್ರತಿಭಾನ್ವಿತ ಕ್ರೀಡಾಪಟುವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಬೇಕು. ಆ ನಿಟ್ಟಿನಲ್ಲಿ ದೇಶ ಸಜ್ಜಾಗುತ್ತಿದ್ದು, ಇಲ್ಲಿ ತೇರ್ಗಡೆಯಾದವರು ರಾಷ್ಟ್ರಮಟ್ಟದಲ್ಲಿ ಸ್ಪರ್ಧಿಸಲಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ಕ್ರೀಡಾಪಟು ರಾಷ್ಟ್ರಮಟ್ಟಕ್ಕೇರಲು ಶ್ರದ್ಧೆ ಹಾಗೂ ಭಕ್ತಿಯಿಂದ ಶ್ರಮಿಸಿ ಗೆಲುವು ಸಾಧಿಸುವಂತೆ ಹೇಳಿದರು.
ಅವರು ರಾಷ್ಟ್ರ ಮಟ್ಟಕ್ಕೆ ಹೋಗುವಂತ ಅದ್ಭುತ ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ನಾನು ಹೃದಯ ತುಂಬಿ ಎಲ್ಲರಿಗೂ ಶುಭ ಹಾರೈಸ್ತೇನೆ. ಎಲ್ಲಿ ಶ್ರದ್ಧೆ ಇರುತ್ತೆ ಅಲ್ಲಿ ಭಕ್ತಿ ಇರುತ್ತೆ, ಎಲ್ಲಿ ಭಕ್ತಿ ಇರುತ್ತೆ ಅಲ್ಲಿ ಗುರಿ ಇರುತ್ತೆ, ಎಲ್ಲಿ ಗುರಿ ಇರುತ್ತೆ ಅಲ್ಲಿ ಛಲವಿರುತ್ತೆ, ಎಲ್ಲಿ ಛಲವಿರುತ್ತೆ ಅಲ್ಲಿ ಗೆಲುವಾಗುತ್ತೆ ಅನ್ನೋ ಮಾತನ್ನ ಹೇಳಿ.
ಡಾ ಸಿಎನ್ ಅಶ್ವತ್ಥನಾರಾಯಣ, ದುಶ್ಚಟಗಳನ್ನು ದೂರವಿಡಲು ಪ್ರತಿಯೊಬ್ಬರೂ ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳಿ ಎಂದರು.
ಆಟದಲ್ಲಿ ಸಾಧನೆ ಮಾಡೋದಿದೆಯಲ್ಲ, ಅದು ಸುಲಭ ಅಲ್ಲ. ಇಂಥ ಒಂದು ಕ್ರೀಡೆಯಲ್ಲಿ ಸಾಧನೆಯನ್ನ ಮಾಡಿದಂತ ವ್ಯಕ್ತಿಗಳು ನಮ್ಮೊಂದಿಗಿದ್ದಾರೆ.
ಅರ್ಜುನ್ ದೇವಯ್ಯ, ಸರಿಯಾದ ಗುರುಗಳಿದ್ದರೆ ಮಾತ್ರ ಗುರಿ ಮುಟ್ಟಲು ಸಾಧ್ಯ ಎಂದು ಅವರ ಗುರುಗಳನ್ನು ನೆನೆದರು.
ಯುವಶಕ್ತಿನ ಸರಿ ತಿಳ್ಕೊಳ್ಳಿ. ಇವತ್ತು ನಾನು ಯಾರನ್ನ, ನಾನು ಲಂಡನ್ನಲ್ಲಿ ಟ್ರೈನಿಂಗ್ ಮಾಡಿರ್ಬೋದು, ಎಲ್ಲೆಲ್ಲಿ ಬೇಕಾದಲ್ಲಿ ಟ್ರೈನಿಂಗ್ ಮಾಡಿರ್ಬೋದು, ಆದರೆ ನಾನು ನೆಲೆಸೋದು ಯಾರನ್ನ ಅಂದ್ರೆ ನನ್ನ ಗುರುಗಳಾದಂಥ ಫಿಸಿಕಲ್ ಎಜುಕೇಶನ್ ಟೀಚರ್ ಆದಂಥ ಹರ್ಗೋಲಿ ಸರ್ನ. ಹರ್ಗೋಲಿ ಸರಿಂದಾಗಿ ನಾನು ಇವತ್ತು ನಿಮ್ಮ ಮುಂದೆ ಇದ್ದೇನೆ ಅನ್ನುವಂಥ ಮಾತ್ರ ನಾನು ಘಂಟಾಘೋಷವಾಗಿ ಹೇಳ್ತೇನೆ.
Anju Bobby George ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು.
Uh, I have seen the growth and everything in Bangalore, and uh, this is my second home. Uh, I would like to thank each and everyone for making.